ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ರೈತ ಬಾಂಧವರೇ, ರೈತರು ತಮ್ಮ ಮೊಬೈಲ್ ಫೋನ್ನಲ್ಲಿ bele samikshe ಮಾಡುವುದು ಹೇಗೆ ಅಂತ ಒಂದು ಹೊಸ ವಿಡಿಯೋ ಮಾಡಾಕತ್ತೀನಿ ರೀ. ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತ್ರಿ ರೈತರಿಗೆ. ಯಾಕಂತಂದ್ರ ಬೆಳೆ ಸಮೀಕ್ಷೆಯಿಂದ ರೈತರಿಗೆ ಏನು ಲಾಭ ಎಂಬುದರ ಬಗ್ಗೆನೂ ನಿಮಗೆ ಮುಂದೆ ತೋ ಹೇಳ್ತೀನಿ ರೀ. bele samikshe ಅಂದ್ರೆ ಏನು, ಇದು bele samikshe ಯಾಕೆ ಮಾಡಬೇಕು ಎಂಬುದ್ರ ಬಗ್ಗೆನೂ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ರೀ. bele samikshe ನೋಡ್ರಿ, ಇದು ನಮ್ಮ ಹೊಲದಲ್ಲಿ ಯಾವೆಲ್ಲ ಬೆಳೆಗಳು ನಾವು ಹಾಕಿರ್ತೀವಿ ಆ ಬೆಳೆಗಳನ್ನು ನಾವು ಕಡ್ಡಾಯವಾಗಿ ಬೆಳೆ ಸಮೀಕ್ಷೆಯ ಮುಖಾಂತರ ನಮ್ಮ ಆರ್ ಟಿ ಸಿಯಲ್ಲಿ ಇದನ್ನು ನಾವು ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯವಾಗಿ ನಮ್ಮ ಸರ್ಕಾರ ಈ ನೋಂದಣಿ ಮಾಡುವುದು ಕಡ್ಡಾಯ ಮಾಡಿದೆ. ಆದ್ರಿಂದ ನಾವು bele samikshe ನೋಡ್ರಿ, ಆ ಸರ್ಕಾರದ ಸೌಲಭ್ಯಕ್ಕಾಗಿ ನಾವು bele samikshe ಇವತ್ತು ಮಾಡಬೇಕಾಗಿದೆ. ರೈತ ಬಾಂಧವರೇ, ಆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಆ ನಮ್ಮ ಬೆಳೆ ಪರಿಹಾರ ಹಣ ಪೂರ್ತಿ ನಮ್ಮ ಸ ಕರ್ನಾಟಕದ ಎಲ್ಲ ತಾಲೂಕುಗಳಿಗೆ bele parihar ಹಣ ನೀಡಿದ್ರು. ಅದು ಯಾವ ಆಧಾರದ ಮೇಲೆ ಅಂತಂದ್ರೆ bele samikshe ಆಧಾರದ ಮೇಲೆನೆ ನೀಡಿದ್ರು. ಈ ವರ್ಷ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ನೋಡಿ ರೈತ ಬಾಂಧವರೇ, ಅತಿ ಹೆಚ್ಚು ಮಳೆಯಾಗಿ ಈ ವರ್ಷ ಕೂಡ ಬೆಳೆಗಳು ಹಾನಿಯಾಗಿದೆ. ಸರ್ಕಾರ ಏನಾದರೂ bele parihar ಹಣ ಕೊಟ್ರೆ ಅದು bele samikshe ಆಧಾರದ ಮೇಲೆನೆ bele parihar ಹಣ ಕೊಡ್ತಾರೆ. ಹಾಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ನಾವು ಏನಾದರೂ ಬೆಳೆ ಇನ್ಸೂರೆನ್ಸ್ ಕಟ್ಟಿದ್ರೆ ಆ ಹಣ ನಮ್ಗೆ ಏನಾದರೂ ಜಮೆ ಆಗ್ಬೇಕಂತಂದ್ರೆ ಅದು ಅಲ್ಲಿ ಕೂಡ bele samikshe ಅತಿ ಮುಖ್ಯವಾಗಿ bele samikshe ಡಾಟಾ ಮೇಲೆನೆ ನಮ್ಗೆ bele vime ಹಣ ಜಮೆ ಆಗತ್ತೆ. ಮತ್ತು ನಾವು ಏನಾದರೂ ಬೆಳೆ ಸಾಲ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಬೆಳೆ ಸಾಲ ಏನಾದರೂ ತಗೋತಾ ಇದ್ರೆ ಆ ಸಮಯದಲ್ಲಿ ಕೂಡ ನಮ್ಮ ಆರ್ ಟಿ ಸಿಯಲ್ಲಿ ಯಾವ ಬೆಳೆಗಳು ಎಂಟ್ರಿ ಆಗಿರುತ್ತವೆ ಆ ಬೆಳೆಗಳ ಆಧಾರದ ಮೇಲೆನೆ ನಮಗೆ ಬೆಳೆ ಆ, ಸಾಲ ಹಣ ಕೊಡ್ತಾರೆ. ಇವೆಲ್ಲ ಮತ್ತು ಸರ್ಕಾರದ ಇನ್ನಿತರ ಹಲವಾರು ಎಲ್ಲ ತರಹದ ಆ, ಇವತ್ತು ಸರ್ಕಾರಿ ಸೌಲಭ್ಯಕ್ಕಾಗಿ bele samikshe ಮಾಡುವುದು ಕಡ್ಡಾಯವಾಗಿದೆ. ಈ ಬೆಳೆ ಸಮೀಕ್ಷೆಯನ್ನು ರೈತರು ತಮ್ಮ ಮೊಬೈಲ್ ಫೋನ್ನಲ್ಲಿ ಯಾವ ರೀತಿ ಮಾಡಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ರೀ ರೈತ ಬಾಂಧವರೇ. ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಸಂಪೂರ್ಣವಾದ ಮಾಹಿತಿ ದೊರೀತೈತ್ರಿ. ಅದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ ಸ್ವಾವಲಂಬಿ ರೈತ Vilunayak ಈ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ರಿ. ರೈತರಿಗಾಗಿ ನಾನು ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಟನ್ ಅಂತ ಬಂದು ತಲುಪ್ತೈತ್ರಿ. ರೈತ ಬಾಂಧವರೇ, bele samikshe ರೈತರು ತಮ್ಮ ಮೊಬೈಲ್ ಫೋನ್ನಲ್ಲಿ ಮಾಡ್ಕೋಬೇಕಂತಂದ್ರೆ ರೈತರೇ ಇರಬೇಕು ಅಂತೇನಿಲ್ಲ.
ಯಾವ ರೈತರ ಹೆಸರಿನಲ್ಲಿ ಜಮೀನು ಇರುತ್ತೆ ಆ ರೈತರ ಆಧಾರ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್ ಇರಬೇಕು ಮತ್ತು ಎಫ್ ಐ ಡಿನ ಕಡ್ಡಾಯವಾಗಿ ಮಾಡಿಸಿರ್ಬೇಕು. ಇವೆಲ್ಲ ಇಟ್ಕೊಂಡು ಬೆಳೆ ಸಮೀಕ್ಷೆನ ಪ್ರಾರಂಭ ಮಾಡಬೇಕು. ಇವೆಲ್ಲ ಇಟ್ಕೊಂಡಿದ್ದೀನಿ ನಾನು. ಇವಾಗ ಬೆಳೆ ಸಮೀಕ್ಷೆನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರಿಗೆ ಹೋಗಿ ಇಲ್ಲಿ ಸರ್ಚ್ ಮಾಡಬೇಕು bele samikshe ಅಂತ. ಇಲ್ಲಿ ಬರ್ತಾ ಇದೆ ನೋಡಿ bele samikshe ಅಂತ. ಬೆಳೆ ಸಮೀಕ್ಷೆಯನ್ನು ಸರ್ಚ್ ಮಾಡಬೇಕು. bele samikshe ಸರ್ಚ್ ಮಾಡಿದಾಗ ಇಲ್ಲಿ ಮುಂಗಾರು ರೈತರ bele samikshe ಅಂತ ಕನ್ನಡದಲ್ಲಿ ಏನು ಅಕ್ಷರ ಬರ್ತಾ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮುಂಗಾರು ರೈತರ bele samikshe ಎರಡ್ ಸಾವಿರದ ಇಪ್ಪತ್ತೈದು ಅಂತಿದೆಯಲ್ಲ ಅದನ್ನೇ ಇನ್ಸ್ಟಾಲ್ ಮಾಡ್ಕೊಳ್ಳಿ ರೈತ ಬಾಂಧವರೇ. ನಾನೀಗ ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಓಪನ್ ಮಾಡಿ ಮುಂದೆ ನಿಮಗೆ ತೋರಿಸ್ತೀನಿ ರೀ. ನೋಡ್ರಿ, ಈಗ ಈ ಆ್ಯಪ್ನ ಓಪನ್ ಮಾಡ್ತಾ ಇದ್ದೀನಿ. ಈ ಆ್ಯಪ್ ಓಪನ್ ಮಾಡಿದಾಗ ನೋಡ್ರಿ, ರೈತರ bele samikshe ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಋತು ಮುಂಗಾರು ಈ ಕೆ ವೈ ಸಿ ಮುಖಾಂತರ ಆಧಾರ್ ದೃಢೀಕರಿಸಿ ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೆ ಹೇಳ್ದೆ ನಿಮ್ಗೆ ಆಧಾರ್ ಕಾರ್ಡ್ ಇಟ್ಕೋಬೇಕು ಅಂತ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಈಗ ಇದನ್ನು ಕ್ಲಿಕ್ ಮಾಡಿದಾಗ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ ನೋಡಿ. ಇಲ್ಲಿ ಇಲ್ಲಿ ಆಧಾರ್ ಸಂಖ್ಯೆ ಕೇಳ್ತಾ ಇದೆ. ಆಧಾರ್ ಸಂಖ್ಯೆಯನ್ನು ಇವಾಗ ನಾವು ಹಾಕ್ಕೋಬೇಕಾಗತ್ತೆ ರೀ. ಈಗ ನೋಡ್ರಿ, ನಾನು ಈ ರೈತರದ ಆಧಾರ್ ಸಂಖ್ಯೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆಧಾರ್ ಸಂಖ್ಯೆ ಹಾಕ್ಕೊಂಡು ಚೆಕ್ ಬಾಕ್ಸ್ನ ಇಲ್ಲಿ ಚೆಕ್ ಬಾಕ್ಸ್ನ ಓಕೆ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಮಾಡಿಕೊಂಡು ಇಲ್ಲಿ ಒ ಟಿ ಪಿನ ಟಿಕ್ ಮಾಡ್ತಾ ಇದ್ದೀನಿ. ಟಿಕ್ ಮಾಡಿಕೊಂಡು ಒ ಟಿ ಪಿ ಪಡೆಯಿರಿ, ಜನ್ರೇಟ್ ಒ ಟಿ ಪಿ ಅಂತ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಿಕ್ ಮಾಡಿಕೊಂಡಾಗ ಇವಾಗ O T P register mobile ನಂಬರ್ಗೆ ಇವಾಗ ಸೆಂಡ್ ಆಗಿದೆ. ಆ ಒ ಟಿ ಪಿ ಏನು ಬರುತ್ತಲ್ಲ ಅದನ್ನು ಇಲ್ಲಿ ನಮೂದನೆ ಮಾಡಿ ಕೆಳಗೆ ಸಬ್ಮಿಟ್ ಮಾಡಬೇಕು. ಈಗ ನೋಡ್ರಿ, ಒ ಟಿ ಪಿ ಬಂದೈತಿ. ಆ ಒ ಟಿ ಪಿಯನ್ನು ಇಲ್ಲಿ ನಾನು ಹಾಕೊಳ್ತಾ ಇದ್ದೀನಿ ನೋಡ್ರಿ. ಒ ಟಿ ಪಿ ಹಾಕಿ ಇಲ್ಲಿ ಸಬ್ಮಿಟ್ ಕೊಡಾಕತ್ತೀನಿ ರೀ. ಕೆಳಗೆ ಪ್ರೊಸೆಸಿಂಗ್ದಾಗ ಐತಿ. ಇಲ್ಲಿ ಹೆಸರು ಬಂತು ನೋಡ್ರಿ, ಹೆಸರು ಬಂತು ಮತ್ತು ಸಂಬಂಧ ಬಂತು, ಹುಟ್ಟಿದ ದಿನಾಂಕ, ವಿಳಾಸ ಎಲ್ಲ ಬಂದಿದೆ. ಇಲ್ಲಿ ಮೊಬೈಲ್ ನಂಬರ್ ಕೇಳ್ತಾ ಇದೆ. ಇಲ್ಲಿ ಮೊಬೈಲ್ ನಂಬರ್ನ ಇವಾಗ ಹಾಕ್ತಾ ಇದ್ದೀನಿ ನೋಡ್ರಿ. ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಸಕ್ರಿಯಗೊಳಿಸಿ ಅಂತಿದೆ ಅಲ್ಲ, ಇಲ್ಲಿ ಸಕ್ರಿಯಗೊಳಿಸ್ತೀನಿ ರೀ. ಮತ್ತು ಆ ಹಾಕಿರುವಂಥ ಮೊಬೈಲ್ ನಂಬರ್ಗೆ ಮತ್ತೆ ಒ ಟಿ ಪಿ ಬರುತ್ತೆ ನೋಡ್ರಿ. ಇನ್ನೊಂದು ಆ ಒ ಟಿ ಪಿ ಮತ್ತೆ ಹಾಕ್ಬೇಕ್ರಿ. ಮೊಬೈಲ್ ನಂಬರ್ ಯಾವ್ದು ಹಾಕ್ತೀವಿ ಆ ಮೊಬೈಲ್ ನಂಬರ್ಗೆ ಇನ್ನೊಂದು ಒ ಟಿ ಪಿ ಹೋಗುತ್ತೆ ರೀ. ಆ ಒ ಟಿ ಪಿ ಕಳ್ಸೀನಿ, ಆ ಒ ಟಿ ಪಿ ಬಂದೈತಿ, ಅದಕ್ಕೆ ಹಾಕೊಳಕತ್ತೀನಿ ನೋಡ್ರಿ. ಈಗ ಈ ಒ ಟಿ ಪಿ ಹಾಕಿಂದ ಇದು ತಳಗೆ ಸಲ್ಲಿಸಿ ಅಂತಿದೆ ಅಲ್ಲ, ಅಲ್ಲಿ ಸಲ್ಲಿಸ್ಬಿಡೋಣ್ರಿ. ಈಗ ಸಲ್ಲಿಸ್ಬಿಡೋಣ. ಇಲ್ಲಿ ನೋಡ್ರಿ, G P S map download ಆಗುತ್ತಿದೆ, ನಿರೀಕ್ಷಿಸಿ ಅಂತ ಬರ್ತಾ ಇದೆ. ಇಲ್ಲಿ ಯಾವ ಸರ್ವೆ ನಂಬರಲ್ಲಿ ನಮ್ಮ ಹೊಲ ಇರುತ್ತೆ, ಎಫ್ ಐ ಡಿ ಆಧಾರದ ಮೇಲೆ ಆ ಜಿ ಪಿ ಎಸ್ ಮ್ಯಾಪು ಇಲ್ಲಿ ಡೌನ್ಲೋಡ್ ಆಗತ್ತೆ ರೀ. ಡೌನ್ಲೋಡ್ ಆಗೋ ಮಟ್ಟ ಸ್ವಲ್ಪ ನಿರೀಕ್ಷಿಸ್ಬೇಕು.
ಇಲ್ಲಿ ಬಂತು ನೋಡ್ರಿ, ಎಫ್ ಐ ಡಿ ನಂಬರ್ ಬಂದೈತಿ, ರೈತರ ಹೆಸರು ಬಂದೈತಿ, ಗ್ರಾಮದ ಹೆಸರು, ಸರ್ವೆ ನಂಬರು, ಮಾಲೀಕ, ವಿಸ್ತೀರ್ಣ ಇದೆಲ್ಲ ಬಂದ್ಬಿಟ್ಟೈತ್ರಿ. ತಳಗ ಹಿಂದಿರುಗು ಸರ್ವೆ ನಂಬರ್ ಸೇರಿಸು, bele samikshe ವರದಿ ಅಪ್ಲೋಡ್ ಮಾಡಿ, ಮಾಹಿತಿ ನವೀಕರಿಸಿ ಪೃಷ್ಠ ತಂತ್ರಾಂಶದೊಂದಿಗೆ ಅಂತಿದೆ. ಇಲ್ಲಿ ನಾವು ಸರ್ವೆ ನಂಬರು ಸೇರಿಸಿ ಅಂತಿದೆ ಅಲ್ಲ, ಆಕಸ್ಮಿಕವಾಗಿ ಒಂದು ಎಫ್ ಐ ಡಿ ಮೇಲೆ ನಿಮ್ದು ಎರಡು ಮೂರು ಸರ್ವೆ ನಂಬರು ಇತ್ತಂದ್ರೆ ಆಟೋ ಒಂದು ಸ ಒಂದೊಂದು ಸಲಕ್ಕೆ ಒಂದೇ ಊರಿಂದಿದ್ರೆ ಬಂದು ಬಿಡುತ್ತೆ. ಬೇರೆ ಊರಿನಲ್ಲಿ ನಮ್ದು ಏನಾದರೂ ಬೇರೆ ಬೇರೆ ಊರಿನಲ್ಲಿ ನಮ್ಮ ಜಮೀನುಗಳು ಏನಾದರೂ ಇದ್ದರೆ ಇಲ್ಲಿ ಸರ್ವೆ ನಂಬರು ಸೇರಿಸಿ ಅಂತ ಇರುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಸರ್ವೆ ನಂಬರ್ನ ಅಲ್ಲಿ ಆಯಾ ಅಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ ಮತ್ತು ಗ್ರಾಮ ಹಾಕಿದಾಗ ನಮ್ಮ ಸರ್ವೆ ನಂಬರ್ ಆಟೋಮೆಟಿಕ್ ಬಂದು ಅಲ್ಲಿ ಸೇರ್ಪಡೆ ಆಗತ್ತೆ. ಆದರೆ ಇವ್ರದ್ದು ಒಂದೇ ಜಮೀನಿದೆ, ಒಂದೇ ಜಮೀನು ಇರೋದ್ರಿಂದ ಒಂದೇ ಜಮೀನು ಬಂದಿದೆ. ಇದರದ್ದು ಇವಾಗ ಹೆಂಗೆ bele samikshe ಮಾಡಬೇಕು ಅದನ್ನು ನಿಮಗೆ ತೋರಿಸ್ತೀನಿ ರೀ.
ಈ ಬಾಕ್ಸ್ನಾಗ ಸರ್ವೆ ನಂಬರ್ ಕಾಣ್ತೈತಲ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ.
ಮಾಡಿಕೊಂಡು ಇಲ್ಲಿ ಮ್ಯಾಪ್ ಸ್ವಲ್ಪ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನಾನು ಈಗ ನೋಡ್ರಿ, ಝೂಮ್ ಮಾಡಿದಾಗ ಸರ್ವೆ ನಂಬರ್ ಸೀದಾ ಕಾಣ್ತಾ ಇದೆ ನೋಡ್ರಿ. ಇಲ್ಲಿ ಈ ಸರ್ವೆ ನಂಬರ್ನಲ್ಲಿ ಇವಾಗ ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಹೊಲ ಇದೆ. ಈಗ ಬೆಳೆ ವಿವರವನ್ನು ದಾಖಲೆ ಮಾಡೋಣ್ರಿ. ಬೆಳೆ ವಿಮೆ ರೈತರ ಜಮೀನಿನಲ್ಲಿ ವ್ಯವಸಾಯಕ್ಕೆ ಬಳಕೆಯಾದ ಪ್ರದೇಶ ಏನಾದರೂ ಇದೆಯಾ? ಉದಾಹರಣೆಗೆ ಮನೆ, ಕೊಟ್ಟಿಗೆ, ಕಣ, ಹೊಂಡ, ಬಾವಿ, ರಸ್ತೆ ಅಂತ ಇದೆ. ಆದರೆ ಇದನ್ನು ಇಲ್ಲ ಅಂತ ಕೊಟ್ಟು ಬಿಡೋಣ್ರಿ. ಅಕಸ್ಮಾತ್ ಇತ್ತಂದ್ರೆ ಅದನ್ನು ಕೊಟ್ಟ ಅದನ್ನು ಹಾಕೊಳ್ಳೋದಿರತ್ರಿ, ಇಲ್ಲ ಅಂತ ಕೊಟ್ಬಿಡ್ರಿ. ಮತ್ತು ಈ ತಾಕಿನಲ್ಲಿ ಪಾಳು ಪ್ರದೇಶ ಇದೆಯಾ ಅಥವಾ ಖಾಲಿ ಇರುವ ಪ್ರದೇಶ ಇದೆಯಾ ಅಂತಿದೆ ನೋಡ್ರಿ. ನಿಮ್ಮ ಹೊಲದಾಗ ಏನಾದರೂ ಖಾಲಿ ಪ್ರದೇಶ ಅಂತಂದರೆ, ಉದಾಹರಣೆಗೆ ಒಂದು ನಾಲ್ಕು ಎಕರೆ ಹೊಲ ಇತ್ತು, ಅದ್ರಾಗ ಒಂದು ಎರಡು ಎಕರೆ ಖಾಲಿ ಇತ್ತು, ಎರಡು ಎಕರೆ ಅಷ್ಟೇ ಬೆಳೆ ಹಾಕೊಂಡಿದ್ರ, ಖಾಲಿ ಹೊಲ ಏನಾರು ಇತ್ತಂದ್ರೆ ಅದಕ್ಕೆ ಫಸ್ಟೇ ಎಂಟ್ರಿ ಮಾಡ್ಕೋಬೇಕ್ರಿ. ಆಮೇಲೆ ಎಂಟ್ರಿ ಮಾಡ್ಕೊಳಕ ಅವಕಾಶ ಇರಂಗಿಲ್ರಿ. ಆದ್ರಿಂದ ಖಾಲಿ ಹೊಲ ಏನಾರು ಇದ್ರ ಅದನ್ನ ಫಸ್ಟಿಗೆ ಎಂಟ್ರಿ ಮಾಡ್ಕೋಬೇಕ್ರಿ. ನಮ್ದಂತೂ ಖಾಲಿ ಹೊಲ ಇಲ್ಲ, ಆದ್ರಿಂದ ನಾನು ಇಲ್ಲ ಅಂತ ಹಾಕೊಳಕತ್ತೀನಿ ನೋಡ್ರಿ. ಮುಂದೇನೈತಿ, ಜಮೀನಿನಲ್ಲಿ ಬೆಳೆದ ಬೆಳೆಯ ವಿವರಗಳನ್ನು ದಾಖಲಿಸಿ ಅಂತ ಹೇಳ್ತಾ ಇದೆ ನೋಡ್ರಿ. ಇದು ಕೋಡ್ಗಳದಾವು, ಒಂದರಿಂದ ಸುಮಾರು ಒಂದೂರ ಅರವತ್ತು ಎಪ್ಪತ್ತು ನಂಬರ್ವರೆಗೆ ಕೋಡ್ಗಳದಾವು. ಸುಮಾರು ರೈತರಿಗೆ ನಾನು ಒಂದು ಹತ್ತರಿಂದ ಹದಿನೈದು ಅತಿ ಯೂಸ್ ಇರುವಂಥ ಕೋಡ್ಗಳನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅಲ್ಲಿಂದ ಆ ಕೋಡ್ ನಂಬರ್ಗಳನ್ನು ನೀವು ತಗೊಂಡು bele samikshe ಮಾಡ್ಕೋರಿ. ಇವಾಗ ನೋಡ್ರಿ, ನಾನು ಆ ಮೆಕ್ಕೆಜೋಳದ bele samikshe ಮಾಡ್ತಾ ಇದ್ದೀನಿ. ಈ ಹೊಲದಲ್ಲಿ ಮೆಕ್ಕೆಜೋಳ ಬೆಳೆ ಇದೆ. ಇವಾಗ ಇದರ ಸಮೀಕ್ಷೆ ಮಾಡಿ ನಿಮಗೆ ತೋರಿಸ್ತೀನಿ ರೀ. ಮೆಕ್ಕೆಜೋಳ ನೋಡ್ರಿ, ನಾಲ್ಕು ನಂಬರ್ನ ನಾನು ಇವಾಗ ಪ್ರೆಸ್ ಪ್ರೆಸ್ ಮಾಡ್ತೀನಿ. ನಾಲ್ಕು ನಂಬರಲ್ಲೇ ಇದೆ ಮೆಕ್ಕೆಜೋಳ, ಮಸುಕಿನ ಜೋಳ, ಗೋವಿನ ಜೋಳ ಅಂತ ಮೇಲೆ ಬರ್ತಾ ಇದೆ ಅಲ್ಲ ನೋಡ್ರಿ. ಆಯ್ಕೆ ಮಾಡಿದ ಬೆಳೆ ನಾಲ್ಕು ನಂಬರು ಮೆಕ್ಕೆಜೋಳ, ಮಸುಕಿನ ಜೋಳ, ಗೋವಿನ ಜೋಳ ಸ್ಥಳೀಯ ಅಂತಿದೆ. ಸರಿ, ಅದನ್ನೇ ಸರಿ ಅಂತ ಹಾಕೊಳ್ತಾ ಇದ್ದೀನಿ. ಶುದ್ಧ ಬೆಳೆಯ ಅಥವಾ ಮಿಶ್ರ ಬೆಳೆ, ಇದು ಶುದ್ಧ ಬೆಳೆ ಆಗಿರೋದ್ರಿಂದ ಶುದ್ಧ ಬೆಳೆ ಹಾಕ್ತಾ ಇದ್ದೀನಿ. ಬಿತ್ತನೆ ಸಮಯ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಜೂನ್ ತಿಂಗಳ ಒಂದನೇ ವಾರದಲ್ಲೇ ನಾವು ಬಿತ್ತನೆ ಮಾಡ್ಕೊಂಡಿದ್ದೀವಿ. ನೀರಾವರಿ ವಿಧ ನೋಡ್ರಿ, ಇಲ್ಲಿ ನಮ್ದು ನೀರಾವರಿ ಇದೆ. ನೀರಾವರಿ ಮೂಲ ಬಾವಿ, ನಮ್ದು ಕೊಳೆ ಬಾವಿ ಇದೆ. ಬಾವಿ ಅಥವಾ ಕೊಳೆ ಬಾವಿನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಟೋಟಲು ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಜಾಗದಲ್ಲಿ ನಾನು ಪೂರ್ತಿಯಾಗಿ ಮೆಕ್ಕೆಜೋಳ ಬೆಳೆಯನ್ನು ಹಾಕೊಂಡಿದ್ದೀನಿ ಪೂರ್ತಿ. ಆದ್ರಿಂದ ಇದಕ್ಕೆ ಇವಾಗ ನಾನು ಎಂಟ್ರಿ ಮಾಡ್ಕೊಂಡಿನಿ ರೀ. ಅಕಸ್ಮಾತ್ ನಿಮ್ದು ಎರಡು ಬೆಳೆ ಇತ್ತಂದ್ರೆ ಫಸ್ಟ್ ಅದು ಎಷ್ಟು ಎಕರೆ ಎಲ್ಲಿ ನಿಮ್ದು ಯಾವ ಬೆಳೆ ಇದೆ ಅದನ್ನು ಹಾಕೋರಿ. ಆಮೇಲೆ ಲಭ್ಯವಿರುವ ವಿಸ್ತೀರ್ಣ ಮತ್ತು ಆ ವಿಸ್ತೀರ್ಣ ಹಿಂದೆ ನಿಮಗೆ ತೋರಿಸ್ತೈತ್ರಿ ಬ್ಯಾಲೆನ್ಸ್. ಮತ್ತೆ ಇನ್ನೊಂದು ಬೆಳೆ ಎಂಟ್ರಿ ಮಾಡ್ಕೊಂಡು ಮತ್ತೆ ಹಾಕೋಬಹುದು ರೀ. ಎರಡು ಬೆಳೆ ಇದ್ರೂ ಆರಾಮ ಹಾಕೋಬಹುದು, ಮೂರು ಬೆಳೆ ಬೇಕಾದಷ್ಟು ಬೆಳೆ ಹಾಕೋಬಹುದು ರೀ, ಏನು ಸಮಸ್ಯೆ ಇಲ್ಲ. ಇವಾಗ ಪೂರ್ತಿ ಹೊಲ ಮೆಕ್ಕೆಜೋಳನ ಹಾಕೊಂಡಿದೀವಿ, ಆದ್ರಿಂದ ಮೆಕ್ಕೆಜೋಳ ಎಂಟ್ರಿ ಮಾಡ್ತಾ ಇದೀವಿ. ಇಲ್ಲಿ ಛಾಯಾಚಿತ್ರ ಸೆರೆ ಹಿಡೀರಿ, ಮೂರು ಛಾಯಾಚಿತ್ರಗಳು ಕೇಳಾಕತ್ತೇವ್ರಿ. ಎರಡು ಛಾಯಾಚಿತ್ರ ತೆಗೆದ್ರು ನಡಿತೈತಿ, ಏನು ಸಮಸ್ಯೆ ಇಲ್ಲ. ಆದ್ರಿಂದ ಮೂರಾರು ತೆಗೀರಿ, ಎರಡಾರು ತೆಗೀರಿ. ಆದ್ರ ಛಾಯಾಚಿತ್ರ ನೋಡ್ರಿ, ಫೋಟೋ ನೋಡ್ರಿ, ಒಂದು ಡೈರೆಕ್ಟ್ ಆಗಿ ಒಂದು ಬೆಳೆ ಏನಿರುತ್ತಲ್ಲ ಬೆಲೆ ದಂಟ್ ದಂಟು, ಆ ದಂಟಿಂದ ಒಂದು ಫೋಟೋ ತಗೋಬೇಕ್ರಿ, ಒಂದು ಪೂರ್ತಿ ಹೊಲ ತೆಗಿಬೇಕ್ರಿ. ಇವೆರಡಂತೂ ಕಡ್ಡಾಯವಾಗಿ ತೆಗಿಬೇಕು. ಮೂರನೇ ಫೋಟೋ ತೆಗೆದ್ರು ನಡೀತು, ತೆಗಿಲಿಕ್ಕಂದ್ರೂ ನಡಿತೈತಿ. ಈಗ ನೋಡ್ರಿ ಚಾಲು ಮಾಡೋಣ. ಈಗ ನೋಡ್ರಿ ನಾನೀಗ ಫೋಟೋ ತೆಗಿತೀನಿ ನೋಡ್ರಿ. ಈಗ ಒಂದನೇ ಫೋಟೋ ತೆಗಿಯಾಕತ್ತೀನಿ ನೋಡ್ರಿ. ಈಗ ನಾನು ಡೈರೆಕ್ಟ್ ಒಂದು ಬೆಳೆದು ಸೆರೆ ಹಿಡಿದಿರುವ ಛಾಯಾಚಿತ್ರದ ನೈಜತೆಯನ್ನು ಪರಿಲ ಪರಿಶೀಲಿಸಲಾಗುತ್ತಿದೆ, ನಿರೀಕ್ಷಿಸಿ ಅಂತ ಬರ್ತಾ ಇದೆ. ತೆಗ್ದೇನ್ರಿ, ಕನ್ಫರ್ಮ್ ಮಾಡ್ಕೋತೀನಿ ರೀ. ಛಾಯಾಚಿತ್ರ ಸೆರೆ ಹಿಡಿಯಲಾಗಿದೆ. ಇನ್ನೊಂದು ಫೋಟೋ ರೀ, ಪೂರ್ತಿ ಹೊಲದ ಹಿಂಗೆ ಹೊಡಿತೀನಿ ರೀ ಈಗ. ಇಲ್ಲಿ ನೋಡ್ರಿ, ನೀವು ಫೋಟೋ ತೆಗೆದುಕೊಳ್ಳುವಾಗ ಮೊಬೈಲನ್ನು ಅಲಗಿಸಿದ್ದ ಕಾರಣ ಛಾಯಾಚಿತ್ರ ಅಸ್ಪಷ್ಟವಾಗಿದೆ. ದಯವಿಟ್ಟು ನಿಮ್ಮ ಮೊಬೈಲ್ ಕ್ಯಾಮ್ರಾವನ್ನು ಸ್ಥಿರವಾಗಿ ಹಿಡ್ಕೊಂಡು ಫೋಟೋ ಸೆರೆ ಹಿಡಿಯಿರಿ ಅಂತ ಹೇಳ್ತಾ ಇದೆ. ಆದ್ರಿಂದ ಸ್ವಲ್ಪ ಮೊಬೈಲ್ ಗಟ್ಟಿಯಾಗಿ ಹಿಡ್ಕೊಂಡು ಫೋಟೋ ತೆಗಿಬೇಕ್ರಿ. ಹಾಂ, ಬಂದಿದೆ ನೋಡ್ರಿ ಈಗ. ಇದು ಕೂಡ ಎಸ್ ಆಗಿದೆ. ಮೂರನೇ ಫೋಟೋನು ತೆಗೆದ ಬಿಡ್ತೀನಿ ರೀ. ಇನ್ನೊಂದು ಆ್ಯಂಗಲ್ದಿಂದ ಇನ್ನೊಂದು ಫೋಟೋ ತೆಗಿತೀನಿ ನೋಡ್ರಿ. ಈಗ ಇದನ್ನು ಕನ್ಫರ್ಮ್ ಮಾಡ್ಕೋತೀನಿ ರೀ. ಫೋಟೋ ತೆಗೆದು ಮುಗೀತ್ರಿ. ಈಗ ಮಾಹಿತಿ ಸೇರಿಸಿ ಅಂತ ಇದೆಯಲ್ಲ, ಅಲ್ಲಿ ಮಾಹಿತಿ ಸೇರಿಸ್ಬಿಡ್ತೀನಿ ರೀ. ಮಾಹಿತಿ ಸೇರಿಸಿ ಅಂದಾಗ ಕ್ರಮ ಸಂಖ್ಯೆ ಒಂದರಲ್ಲಿ ಮೆಕ್ಕೆಜೋಳ, ಮೆಕ್ಕೆಜೋಳ, ಗೋವಿನ ಜೋಳ ಮೂರು ಎಕರೆ ಹತ್ತೊಂಬತ್ತು ಗುಂಟೆ, ಶುದ್ಧ ಬೆಳೆ, ಋತುಮಾನಿತ ಬೆಳೆ ಅಂತಿದೆ. ಈಗ ಏನಾದರೂ ಕರೆಕ್ಟ್ ಇದ್ರೆ ಕರೆಕ್ಟ್ ಹಾಕೊಳ್ರಿ, ಏನಾದ್ರು ತಪ್ಪಾಗಿತ್ತಂದ್ರೆ ಇಲ್ಲೇ ರದ್ದುಪಡಿಸಿ ಅಂತ ಬರ್ತಾ ಇದೆಯಲ್ಲ ಕೆಂಪು ಲೈನಲ್ಲಿ, ಅದನ್ನು ಹೊಡ್ಕೊಂಡು ರದ್ದುಪಡಿಸಿ ಮತ್ತೆ ಸರಿಯಾಗಿ ಫೋಟೋ ತಕೋಬೋದ್ರಿ. ಇದು ಕರೆಕ್ಟ್ ಐತ್ರಿ ನಂದು, ಆದ್ರಿಂದ ನಾನು ವಿವರ ಉಳಿಸ್ತಾ ಇದ್ದೀನಿ. ಇಲ್ಲಿ ಬಂತು ನೋಡ್ರಿ, ಮಾಲೀಕರ ಹೆಸರು ಬರ್ತಾ ಇದೆ, ಸರ್ವೆ ನಂಬರ್ ಬರ್ತಾ ಇದೆ, ರೈತನ ಒಟ್ಟು ವಿಸ್ತೀರ್ಣ, ಮತ್ತೆ ಮೆಕ್ಕೆಜೋಳ, ಮಸುಕಿನ ಜೋಳ ಸ್ಥಳೀಯ, ಮತ್ತು ಎಷ್ಟು ಎಕರೆ ಎಷ್ಟು ಗುಂಟೆಯಲ್ಲಿದೆ ಅದನ್ನು ಕೂಡ ಬಂದಿದೆ. ಈಗ ಮಾಹಿತಿಯನ್ನು ದೃಢೀಕರಿಸ್ತೀನಿ ನೋಡ್ರಿ. ಬೇರೆ ವಿವರ ಮಾಹಿತಿಯನ್ನು ಉಳಿಸಲಾಗಿದೆ ಅಂತ ಬರ್ತಾ ಇದೆ. ಮಾಲೀಕರ ಬೆಳೆಯ ಛಾಯಾಚಿತ್ರಗಳು ಅಪ್ಲೋಡ್ ಆಗುತ್ತಿದೆ, ನಿರೀಕ್ಷಿಸಿ ಅಂತ ಬರ್ತಾ ಇದೆ ನೋಡ್ರಿ. ಈಗ ನಾವು ತೆಗೆದಿರುವಂಥ ಫೋಟೋಗಳು ಅಪ್ಲೋಡ್ ಆಗಾಕತ್ತೇವು. ಬೆಳೆ ವಿವರ ಅಪ್ಲೋಡ್ ಯಶಸ್ವಿ ಆಗಿದೆ ಅಂತ ಬರ್ತಾ ಇದೆ ಇಲ್ಲಿ ನೋಡ್ರಿ.
ಹಾಂ, ಇಲ್ಲಿ ನೋಡ್ರಿ, ಈಗ bele samikshe ವರದಿ ನೋಡೋಣ್ರಿ. ಈಗ ಅಪ್ಲೋಡ್ ವಿವರದಾಗ ಹೋದಾಗ ಇಲ್ಲಿ ನೋಡ್ರಿ, ಆಲ್ರೆಡಿ ಅಪ್ಲೋಡ್ ಮಾಡಲಾಗಿದೆ. ಕ್ರಮ ಸಂಖ್ಯೆ ಒಂದರಲ್ಲಿ ಬಸವನ ಬಾಗೇವಾಡಿ ಹೂವಿನಹಿಪ್ಪರಗಿ ಹೋಬಳಿಯ ಸಂಕನಾಳ್ ಗ್ರಾಮದ ನಾನು ಸರ್ವೆ ಮಾಡಿದ್ರಿ. ಈಗ ನೋಡ್ರಿ, ಇದು bele samikshe ಅಪ್ಲೋಡ್ ಮಾಡಲಾಗಿದೆ ಅಂತ ಬರ್ತಾ ಇದೆ. ಹಿಂದಿರುಗೋಣ. ಈಗ ಹಿಂದಿರುಗಿ ಇಲ್ಲಿ ನೋಡ್ರಿ, ಅಪ್ಲೋಡ್ ಮಾಡಿ ಅಂತ ಅದ್ರ ಮೇಲೆ ಇನ್ನೊಂದು ಸಲ ನಿಮಗೆ ಕ್ಲಿಕ್ ಮಾಡಿ ತೋರಿಸ್ತೀನಿ ನೋಡ್ರಿ. ಅಪ್ಲೋಡ್ ಮಾಡಲು ಯಾವುದೇ ಮಾಹಿತಿ ಲಭ್ಯವಿಲ್ಲ, ಆಲ್ರೆಡಿ ಆಗಲೇ ಅಪ್ಲೋಡ್ ಆಟೋಮೆಟಿಕ್ಲಿ ಆಗಿಬಿಟ್ಟಿದೆ. ಹೀಗೆ ನೋಡ್ರಿ ರೈತ ಬಾಂಧವರ bele samikshe ಮಾಡ್ಕೊಳ್ಳೋದು. ಈಗ ಅಪ್ಲೋಡ್ ಐತ್ರಿ. ಈ ಅಪ್ಲೋಡ್ ಆಗಿರುವಂಥ ಡಾಟಾವನ್ನು ನಾವು ಬೆಳೆ ದರ್ಶಕ ಆ್ಯಪ್ನಲ್ಲಿ ನಾವು ನೋಡ್ಕೋಬೇಕ್ರಿ, ಅಲ್ಲಿ ಅಪ್ರೂವಲ್ ಆಗಿದೆ ಅಥವಾ ಇಲ್ಲ ಎಂಬುದನ್ನು. ಇದು ಹೆಂಗೆ ನೋಡ್ಕೊಳ್ಳೋದು ಎಂಬುದನ್ನು ಮುಂದಿನ ವಿಡಿಯೋದಾಗ ನಿಮಗೆ ತಿಳಿಸ್ತೀನಿ ರೀ. ಅದಕ್ಕೂ ಮತ್ತೆ ಇನ್ನೊಂದು ಹೇಳ್ಬೇಕಂತಂದ್ರೆ ರೈತ ಬಾಂಧವ್ರೆ, ನಿಮ್ಗೆ ಹೇಳ್ದೆ ಆಗಲೇ ಒಂದು ಹತ್ತರಿಂದ ಹದಿನೈದು ಬೆಳೆಗಳ ಕ್ರಮ ಸಂಖ್ಯೆ ನಂಬರ್ಗಳನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಅದರಲ್ಲಿ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದ ತಗೊಂಡ ಬೆಳೆ ಸಮೀಕ್ಷೆನ ಮಾಡ್ಕೋರಿ, ಇದು ಅತಿ ಇಂಪಾರ್ಟೆಂಟ್ ಐತ್ರಿ. ಆ ಬೆಳೆ ದರ್ಶಕನ್ಯಾಗ ಹೆಂಗೆ ನಾವು ಮಾಹಿತಿ ನೋಡ್ಕೊಳ್ಳೋದು ಮತ್ತು ಏನಾರು ತಪ್ಪ ತಡೆ ಆದ್ರೆ ಅದಕ್ಕೆ ಸರಿ ಹೆಂಗೆ ಪಡಿಸ್ಕೊಳ್ಳೋದು ಎಂಬುದನ್ನು ಬೆಳೆ ದರ್ಶಕ ಆ್ಯಪ್ ಮುಖಾಂತರ ಹೆಂಗೆ ಆಕ್ಷೇಪಣೆ ಸಲ್ಲಿಸೋದು ಎಂಬುದನ್ನು ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ರೈತ ಬಾಂಧವರೇ, ಈ bele samikshe ರೈತರ ಮೊಬೈಲ್ ಫೋನ್ನಲ್ಲಿ ಮಾಡುವಾಗ ಏನಾದರೂ ಸ್ವಲ್ಪ ಕುಂದು ಕೊರತೆ ಮತ್ತು ಯಾವುದಾದ್ರೂ ಡೌಟ್ ಇದ್ರೆ ನನಗೂ ಕರೆ ಮಾಡಿ ನೀವು ಡೌಟ್ನ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡ್ಕೋಬೋದು. ನನ್ನ ಮೊಬೈಲ್ ಸಂಖ್ಯೆ ತಗೊಳ್ರಿ, seven double nine six two double zero double one three, seven double nine six two double zero double one three. ಈ ಮೊಬೈಲ್ ಸಂಖ್ಯೆಗೆ ನೀವು ನನಗೆ ಫೋನ್ ಮಾಡಿ ಏನಾದರೂ ಕುಂದು ಕೊರತೆ ಇದ್ದರೆ ನೀವು ಅದ ಸ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು ರೀ. ಇದಕ್ಕಿಂತ ಹೆಚ್ಚಿನ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಟೋಲ್ ಫ್ರೀ ನಂಬರ್ ಇದೆ, one eight double zero four two five three double five three, one eight double zero four two five three double five three. ಈ ಟೋಲ್ ಫ್ರೀ ನಂಬರ್ಗೆ ನೀವು ಕಾಲ್ ಮಾಡಿ ಬೆಳೆ ಸಮೀಕ್ಷೆಗೆ ಸಂಬಂಧಪಟ್ಟಂತಹ ಯಾವುದೇ ಕುಂದು ಕೊರತೆಗಳು ಪ್ರಾಬ್ಲಮ್ ಇದ್ದರೆ ಅದನ್ನು ಈ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬಹುದು ನೋಡ್ರಿ. ಮತ್ತೆ ಸಿಗೋಣ್ರಿ ಮತ್ತೆ ಹೊಸ ವಿಡಿಯೋದೊಂದಿಗೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.